ಹಲೋ ಫ್ರೆಂಡ್ಸ್, ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದಾರೆ ಅನ್ಕೋತೀನಿ. Tech in gulbarga ಚಾನಲ್ಗೆ ಸ್ವಾಗತ. ಇವತ್ತಿನ ಹೊಸ ವೀಡಿಯೋನಲ್ಲಿ ಏನು ಮಾತಾಡೋಕೆ ಹೊರಟಿದ್ದಪ್ಪ ಅಂತಂದರೆ, ಹಲವಾರು ಜನ ಕೇಳ್ತಾಯಿದ್ರೆ ಬ್ರೋ ನಿಮ್ಮ ನಂಬರ್ ಕೊಡಿ, ಕಾಂಟ್ಯಾಕ್ಟ್ ನಂಬರ್ ಕೊಡಿ ಅಂತ ಕೇಳ್ತಿದ್ದೀರ. ಇವತ್ತಿನ ವೀಡಿಯೋನಲ್ಲಿ ಅದೇ ಮಾತು ಮಾಡೋಕೆ ಹೊರಟಿದ್ದೀವಿ. ಏನಪ್ಪ ಅಂತಂದರೆ, ಹಲವಾರು ಜನ ಕೇಳಿದ್ರೆ, ಕಾಲ್ ಮಾಡಿದ್ದೀರಾ, ಬ್ರೋ ನಿಮ್ಮ ನಂಬರ್ನ ಹಾಕಿ ಗ್ರೂಪ್ ಮಾಡಿ ಅದು ಮಾಡಿ ಅಂತ ಹೇಳ್ತಿದ್ದೀರ. ನಾನಿವಾಗ ಎಲ್ಲರಿಗೆ ನಂಬರ್ ಕೊಡ್ತಾ ಹೋಗ್ತೀನಿ ನೋಡಿ. ನಾನು ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ನ ಹಾಕಿರ್ತೀನಿ, ಇಲ್ಲ ವಾಟ್ಸಪ್ ಗ್ರೂಪ್ನೇ ಹಾಕಿರ್ತೀನಿ. ಗ್ರೂಪ್ಗೆ ಜಾಯ್ನ್ ಆಗಿ ಅದರಲ್ಲೆಲ್ಲ ಅಪ್ಡೇಟ್ಸ್ನ ಬಿಟ್ಟಿರ್ತೀನಿ. ಅದರಿಂದ ನನ್ನ ನಂಬರ್ ಸಿಗುತ್ತೆ. ಅಡ್ಮಿನ್ ನಾನು ಒಬ್ಬನೇ ಇರ್ತೀನಿ. ನಮಗೆ ಪರ್ಸ್ನಲಾಗಿ ಏನೇನು ಪರ್ಸ್ನಲ್ ಇನ್ಫಾರ್ಮೇಷನ್ ಇದ್ದರೆ ಮಾತ್ರ ಪರ್ಸ್ನಲಾಗಿ ಮೆಸೇಜ್ ಮಾಡಿ, ಇಲ್ಲಾಂದರೆ ಗ್ರೂಪ್ನಲ್ಲಿ ಕೇಳಿ ಏನೋ ಇದ್ದರು. ನಾನಿವಾಗ ಡಿಸ್ಕ್ರಿಪ್ಷನಲ್ಲಿ ಹೋಗಿದ್ರೆ ಇಲ್ಲಿ ಡೈರೆಕ್ಟ್ ಕಾಣುತ್ತೆ ನೋಡಿ. ಡಿಸ್ಕ್ರಿಪ್ಷನಲ್ಲಿ ಗೊತ್ತಿರ್ಬೋದು, ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ ಅಂತ ಇದೆ ಇಲ್ಲಿ ನಮಸ್ಕಾರ ಇದ್ದಿದ್ದು. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಡಿಸ್ಕ್ರಿಪ್ಷನಲ್ಲಿ ಬರುತ್ತೆ. ಇಲ್ಲಿ ಬಂದ ನಂತರ ಇಲ್ಲಿ ಕಾಣ್ತಿರ್ಬೋದು ನಿಮಗೆ ವಾಟ್ಸಪ್ ಗ್ರೂಪ್ ಅಂತ ಫಸ್ಟ್ನೇದಾಗಿ ಕಾಣ್ತಾ ಇದೆ. ಸೆಕೆಂಡ್ ಹೋಗಿ ಟೆಲಿಗ್ರಾಮ್ ಚಾನಲ್ ಇದೆ. ಯಾರ್ಯಾರು ವಾಟ್ಸಪ್ ಯೂಸ್ ಮಾಡಲ್ಲ ಅವರು ಟೆಲಿಗ್ರಾಮ್ನ ಜಾಯ್ನ್ ಆಗಿ, ಪರವಾಗಿಲ್ಲ. ಇನ್ಸ್ಟಾಗ್ರಾಮ್ನ ಫಾಲೋ ಮಾಡ್ತಿದ್ರೆ ಮಾಡಿ. ನಾನು ಏನು ಜಾಸ್ತಿ ಅಪ್ಡೇಟ್ಸ್ನ ಕೊಡ್ತಾ ಹೋಗಲ್ಲ ಇನ್ಸ್ಟಾಗ್ರಾಮ್ನಲ್ಲಿ, ಯಾಕಂದರೆ ಫೇಸ್ ರಿವೀಲ್ ಮಾಡೋದಿಲ್ಲಲ್ವ, ಅದಕ್ಕೆ ನಾನು ಇದರಲ್ಲಿ ಯೂಟ್ಯೂಬ್ನಲ್ಲಿ ಹಾಕ್ತಿರ್ತೀನಿ. ಇವಾಗ ವಾಟ್ಸಪ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ನಂತರ ಡೈರೆಕ್ಟಾಗಿ ವಾಟ್ಸಪ್ಗೆ ರಿಡೈರೆಕ್ಟ್ ಆಗುತ್ತೆ. ಇದು ಕ್ರೋಮ್ಗೆ ಹೋಗಿ ಕ್ರೋಮಿಂದ ಡೈರೆಕ್ಟಾಗಿ ರಿಡೈರೆಕ್ಟ್ ಆಗುತ್ತೆ. ನೆಟ್ವರ್ಕ್ ಇಶ್ಯೂ ಇದೇನು. ಇಲ್ಲಿ ಜಾಯಿನ್ ಚಾಟ್ ಅಂತ ಕೊಟ್ಕೊಂಡ್ರೆ ನನ್ನ ವಾಟ್ಸಪ್ನ ಓಪನ್ ಆಗುತ್ತೆ. ಇವಾಗ ನಾನು ವಾಟ್ಸಪ್ ಬಿಸ್ನೆಸ್ನ ಓಪನ್ ಮಾಡಿದರೆ ಡೈರೆಕ್ಟಾಗಿ ಯಾಕೋ ಸರ್ವರ್ ಇಲ್ಲ ಅನ್ಸುತ್ತೆ. ಇನ್ನೊಮ್ಮೆ ಜಾಯಿನ್ ಅಂತ ಕೊಟ್ಟರೆ ನಾನು ವಾಟ್ಸಪ್ನ ಕ್ಲಿಕ್ ಮಾಡ್ತೀನಿ. ಈ ರೀತಿ ಗ್ರೂಪೇ ಓಪನ್ ಆಯ್ತು ನೋಡಿ ಫ್ರೆಂಡ್ಸ್. ವಾಟ್ಸಪ್ ಓಪನ್ ಮಾಡಿದರೆ ಗ್ರೂಪೇ ಓಪನ್ ಆಗುತ್ತೆ. ಕೆಲವೊಂದು ಸಾರಿ ಸರ್ವರ್ ಇರೋಲ್ಲ, ಫೈಲ್ಡ್ ಫೈಲ್ಡ್ ಅಂತ ಬರುತ್ತೆ. ಒಂದು ಎರಡು ಸಾರಿ ಮತ್ತೆ ಟ್ರೈ ಮಾಡಿ ಬರುತ್ತೆ. ಈ ರೀತಿಯಾಗಿ ವಾಟ್ಸಪ್ನ ಜಾಯ್ನ್ ಆಗಿ. ಇವಾಗ ಗ್ರೂಪ್ನಲ್ಲಿ ನೋಡಿದರೆ 4 ಮೆಂಬರ್ ಇದ್ದಾರೆ. ನಾನು ಹಿಡ್ಕೊಂಡು 3 ಜನ ಆ್ಯಡ್ ಆಗಿದ್ದಾರೆ. ವಾಟ್ಸಪ್ ಗ್ರೂಪ್ನಲ್ಲಿ ಅಪ್ಡೇಟ್ಸ್ನ ಬಿಡ್ತಾ ಹೋಗ್ತೀನಿ ನೋಡಿ. ಇಲ್ಲಿ ಅರ್ನಿಂಗ್ ಎಷ್ಟಿದೆ ಅಂತೇಳಿ ಬಿಟ್ಟಿದ್ದೀನಿ. ನಾನು ಇನ್ವೆಸ್ಟ್ ಮಾಡಿದ್ದು ನೋಡಿ 1106, ಅದಕ್ಕೆ ಪ್ರಾಫಿಟ್ಟು ಎಷ್ಟಿದೆ 472. 3 ತಿಂಗಳಾಯಿತು ಇನ್ವೆಸ್ಟು. ಏನಿಲ್ಲ, ಒಂದು 5 ಇಯರ್ ಬಿಟ್ಟರೆ 20ರಿಂದ 30 ಲಕ್ಷ ಬರುತ್ತೆ. ಬಿಟ್ಕಾಯಿನ್ ನಾನು ಬೈ ಮಾಡಿದ್ದು. ನಾನು ವಿಡಿಯೋನಲ್ಲಿ ಹೇಳಿದ್ದೆ ಕಾಯಿನ್ ಸ್ವಿಚ್ ಕುಬೇರ್ ಬಗ್ಗೆ, ಅಪ್ಲಿಕೇಶನ್ ಬಗ್ಗೆ. ನಾನು ಅದರಲ್ಲಿ ಇನ್ವೆಸ್ಟ್ ಮಾಡೋಕೆ ಒನ್ ಟೈಮ್ ಇನ್ವೆಸ್ಟ್ ಮಾಡಿ ಅಷ್ಟೇ ನಾನು ಮಾಡಿದ್ದು. 1106 ರೂಪಾಯಿ ಹಾಕಿದ್ದೀನಿ. ಕರೆಂಟ್ ವ್ಯಾಲ್ಯೂ ನೋಡಿದರೆ 1578 ರೂಪಾಯಿ ಪಾಯಿಂಟ್ 86 ಪೈಸೆ ಇದೆ. 472 ರೂಪಾಯಿ ಪ್ರಾಫಿಟ್ಟು. ಇವಾಗ ನಾನು ವಿಡ್ರಾ ಮಾಡಿದರೆ ಅಷ್ಟೇ ಪ್ರಾಫಿಟ್ ಆಗುತ್ತೆ, ಯಾಕಂದ್ರೆ ನಾನು ವಿಡ್ರಾ ಮಾಡೋಕ್ಕಾಗಲ್ಲ. ಎಷ್ಟಾದರೂ ಏನಾದರೆ 5ರಿಂದ 10 ಲಕ್ಷಕ್ಕೆ ಏನಾದರೆ ನಾನು ಆವಾಗ ವಿಡ್ರಾ ಮಾಡ್ಕೋತೀನಿ ಬಿಟ್ಕಾಯಿನು. ಇದ್ರ ಬಗ್ಗೆ ಅಪ್ಡೇಟ್ಸ್ನ ಕೊಡ್ತಾ ಹೋಗ್ತೀನಿ ನೋಡಿ. ನಮ್ಮ ಚಾನಲ್ನಲ್ಲಿ ಯಾವ್ಯಾವ ರೀತಿಯಿಂದ ವೀಡಿಯೋ ಅಪ್ಲೋಡ್ನ ಮಾಡ್ತೀವಪ್ಪ ಅಂದರೆ, ಸೈಬರ್ ರಿಲೇಟೆಡು ಮತ್ತು ಅದ್ರ ಬಗ್ಗೆ ಕೂಡ ವೀಡಿಯೋ ಮಾಡ್ತೀವಿ, ಮೋಸ ವಂಚನೆಗಳ ಬಗ್ಗೆ. ಆನ್ಲೈನ್ ಸರ್ವಿಸ್ ಆಲ್ ವೀಡಿಯೋಸ್ ಅಂತ ಇದೆ. ಆನ್ಲೈನಲ್ಲಿ ಏನೇನು ಸರ್ವಿಸ್ ಕೊಡ್ತಾರೆ ಡಿಜಿಟಲ್ನಲ್ಲಿ, ಅದೆಲ್ಲ ಸರ್ವಿಸ್ನ ನಾವು ಕೊಡ್ತಾ ಹೋಗ್ತೀವಿ. ಅಪ್ಲಿಕೇಶನ್ ನಾವು ಹಾಕೋದ್ರ ರೀತಿಯಿಂದ ಅಪ್ಲಿಕೇಶನ್ ಇರುತ್ತೆ ಅಂತ. ಎಜುಕೇಷನಲ್ ವೀಡಿಯೋಸಪ್ಪ ಅಂದ್ರೆ ನಾನು ಹಾಕ್ತೀನಲ್ವ ಎಜುಕೇಷನ್ನು, ರಿಸಲ್ಟ್ ಬಂತು, ಅದು ರಿಸಲ್ಟ್ ಬಂತು, ಇದ್ರ ಅದು ಎಜುಕೇಷ್ನಲ್ ವೀಡಿಯೋಸ್ ಆಯಿತು. ಟೆಕ್ ನ್ಯೂಸ್ ಬಗ್ಗೆ ಮಾಡ್ತಾ ಇರ್ತಾ ಬಂದರೆ ಎಲ್ಲೋ ಒಂದು ಘಟನೆ ನಡೆಯುತ್ತೆ, ಅದನ್ನು ನಾವು ರಿವ್ಯೂ ಮಾಡಿ ಅದು ಹೇಗಾಗಿದೆ ಎಲ್ಲ ಡೀಟೇಲಾಗಿ ಹೇಳಿದರೆ ಟೆಕ್ ನ್ಯೂಸ್ ಆಗುತ್ತೆ. ಎಜುಕೇಷ್ನಲ್ ಇನ್ಫಾರ್ಮೇಷನು, ಅದು ಕೂಡ ಇನ್ಫಾರ್ಮೇಷನ್ ಎಜುಕೇಷ್ನಲ್ ಬಗ್ಗೆ. ಟೆಕ್ ಆ್ಯಂಡ್ ಟ್ರಿಕ್ಸ್ ವೀಡಿಯೋಸ್, ಏನೇನು ಟೆಕ್ ಇರುತ್ತೆ ಮತ್ತು ಟ್ರಿಕ್ಸ್ ಏನೇನಿರುತ್ತೆ ಮೊಬೈಲ್ನಲ್ಲಿ ಯಾವ್ಯಾವ ಕೋಡ್ ಮುಖಾಂತರ, ಅದು ಕೂಡ ವೀಡಿಯೋ ಮಾಡ್ತೀವಿ. ಮೊಬೈಲ್ ಟ್ರಿಕ್ಸ್ ಸೆಟ್ಟಿಂಗ್ಸು, ಮೊಬೈಲ್ ಬಗ್ಗೆ ಕೂಡ ಅಪ್ಲೋಡ್ನ ಮಾಡ್ತೀವಿ, ಮೊಬೈಲ್ನಲ್ಲಿ ಯಾವ್ಯಾವ ಸೀಕ್ರೆಟ್ ಸೆಟ್ಟಿಂಗ್ ಇದೆ ಅಂಥೇಳಿ. ಮತ್ತು ಆ್ಯಪ್ಸ್ ಅಪ್ಡೇಟ್ ಟ್ರಿಕ್ಸ್ ಅಂತ ಇದೆ. ಆ್ಯಪ್ ಅಪ್ಡೇಟ್ಸ್ ಅಂದರೆ ಯಾವ್ಯಾವ ಆ್ಯಪ್ ಬಂದಿದೆ, ಅವು ಏನು ಹೇಗೆ ವರ್ಕ್ ಮಾಡ್ತವೆ, ಅರ್ನಿಂಗ್ ಆ್ಯಪ್ ಬಗ್ಗೆ. ಟ್ರಾವೆಲ್ ಬುಕ್ ಟಿಕೆಟ್ಸ್ನ ಇದ್ರ ಬಗ್ಗೆ ನಾನು ಮಾಡೋದಿಲ್ಲ, ಬಟ್ ಅದು ತೆಗಿತೀನಿ. ಟ್ರಾವೆಲ್ ಮಾಡಿದರೆ ಮಾಡ್ಬೋದು. ಅರ್ನಿಂಗ್ ಆ್ಯಪ್ಸ್ ರಿಲೇಟೆಡ್ ಗೊತ್ತಿರ್ಬೋದು, ಆ್ಯಪ್ ಯಾವ್ಯಾವ ಅರ್ನಿಂಗ್ನಲ್ಲಿದೆ ಅಂತ ವೀಡಿಯೋ ಮಾಡ್ತೀನಿ. 10 ರೀತಿಯಾಗಿ ವೀಡಿಯೋ ಮಾಡ್ತೀವಿ ಗ್ರೂಪ್ನಲ್ಲಿ, ಸಾರಿ ಚಾನಲ್ನಲ್ಲಿ, ವಾಟ್ಸಪ್ ಇದು ಯೂಟ್ಯೂಬ್ ಚಾನಲ್ನಲ್ಲಿ. Tech in gulbarga ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ನ ಆಲ್ನ ಸೆಟ್ ಮಾಡ್ಕೊಳ್ಳಿ. ಹಲವಾರು ಜನ ಆಲ್ ಸೆಟ್ ಮಾಡ್ಕೊಂಡಿಲ್ಲ, ನೋಟಿಫಿಕೇಷನ್ ಬರೋದಿಲ್ಲ. ನಾನು ಯಾವುದೇ ಹೊಸ ವೀಡಿಯೋನ ಹಾಕಿದರೆ ಹಲವಾರು ಜನ ಮೋಸ ಮಾಡ್ತಿರ್ತಾರೆ, ಅದ್ರ ಬಗ್ಗೆ ಕೂಡ ನಾನು ವೀಡಿಯೋ ಮಾಡಿದ್ದೀನಿ. ಈ ರೀತಿಯಾಗಿ ಇದು ವಾಟ್ಸಪ್ ಗ್ರೂಪ್ನ ಜಾಯ್ನ್ ಆಗಿ, ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ. ಯಾವ್ಯಾವ ವೀಡಿಯೋ ನೋಡ್ತಿರ್ತಾರಲ್ಲ ಆ ವೀಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಮರ್ತೋದ್ರೆ ಇಲ್ಲಿ ಬಂದು ಜಾಯ್ನ್ ಆಗಿ, ಇಲ್ಲಿಂದ ಜಾಯ್ನ್ ಆಗಿ. ಟೆಲಿಗ್ರಾಮ್ ಕೂಡ ಇದೆ. ಈ ವಿಡಿಯೋನಲ್ಲಿ ಇಷ್ಟೇ ನಾನು ಮಾತಾಡೋಕೊಟ್ಟಿದ್ದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you, tata, bye bye.